Dharmasthalaದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಾ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಮಸಿ ಬಳಿಯಲು ಯತ್ನಿಸ್ತಾ ಇರುವ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಒತ್ತಾಯಿಸಲಾಯಿತು. ಸಾಗರದ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು.
ಎನ್ಐಗೆ
ಈ ಪ್ರತಿಭಟನೆಯಲ್ಲಿ ಹಿಂದೂ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು.
ಪಾಕಿಸ್ತಾನದವ್ರ ಅಥವಾ ಇನ್ನೆಲ್ಲಿಂದ ಏಜೆಂಟ್ಗಳಿದಾರ ಎಲ್ಲ ಗೊತ್ತಾಗ್ಬೇಕು ಅಂತಂದ್ರೆ ಅವ್ರಿದ್ದಾರೆ ಅವ್ರಿದ್ದಾರೆ ಅದಕ್ಕೆ ಅದಕ್ಕೆ ಫಂಡ್ ಒಂದೇ ಅಲ್ಲ, ಎಲ್ಲಾ ತರದ ಇದು ಬರ್ತಾ ಇದೆ, ಎಲ್ಲಾ ತರದ್ದು ಅವ್ರಿಗೆ ಬೇಕಾದಂತ ಹೆಲಿಕಾಪ್ಟರ್ ಕಳ್ಸ್ತಾರೆ.
ಫಂಡಿಂಗ್ ಫಂಡಿಂಗ್ ಎಲ್ಲಿಂದ ಬರ್ತದೆ ಕೇಳಬೇಕು. ಫಂಡಿಂಗ್ ಫಂಡಿಂಗ್ ಬರ್ತಿದೆ.
ಮೊನ್ನೆ ಹಿಡ್ಕೊಂಡು ಹೋದ್ರು ಎನ್ ಐ ಅವರು ಒಬ್ಬಳನ್ನ, ಎಲ್ಲಿ ಬೆಂಗಳೂರಿಂದ. ಅದಕ್ಕೆ ಹೇಳ್ದಂಡಿಲ್ ವಾಸ ಮಾಡಿಬಿಡ್ತಾರೆ ಅವ್ರು ಕಳ್ಳರು, ಹೇಳಕ್ಕಾಗಲ್ಲ. ಭಟ್ಕಳದಿಂದ ಧರ್ಮಸ್ಥಳಕ್ಕೆ ಬಾಂಬ್ ಹಾಕ್ಬೇಕು ಅಂತ ಹೇಳಿ ಬಂದು ತೀರ್ಥಹಳ್ಳಿಲಿ ಸಿಕ್ಕದ ಅವನು. ಇವೆಲ್ಲ ಹಿನ್ನೆಲೆ ಇರೋದ್ರಿಂದ ನೀವು ಇಡೀ ಎಲ್ಲ ಎನ್ ಐ ಕೊಡೋದ್ರಿಂದ ಅಥವಾ ಸಿ ಬಿ ಐ ಕೊಡೋದ್ರಿಂದ ಇದೇನಾದ್ರು ಒಂದು ಸಾಲ್ವ್ ಆಗ್ಬೋದು ಅಂತೇಳಿ. ಅದಕ್ಕೇನೆ ಈ ಬಹಳ ಹೊತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಬರೋರಿದ್ದಾರೆ ಕಾರ್ಗಲ್ಲು, ಹೊಟ್ಟೆ ಮಲ್ಲಪ್ಪ, ಎಲ್ಲೆಲ್ಲಿಂದ ಮಾತಾಡ್ಲೇಬೇಕು. ಯಾಕೆಂದ್ರೆ ಯಾವ್ದೋ ಒಂದ್ ಸುಮ್ಮನೆ ಒಂದ್ ಮನವಿ ಕೊಟ್ಟು ಹೋಗೋದಲ್ಲ, ಮನವಿನೂ ಕೂಡ ಸುಮಾರಷ್ಟು ತಯಾರು ಮಾಡಿದೀನಿ. ಇದಕ್ಕೆ ಒಂದ್ ಸರಿ ಸಂಖ್ಯೆ ಬರಬಾರ್ದು. ಒಂಬತ್ ಮೂರು ವರ್ಷ, ಐವತ್ ಮೂರು ವರ್ಷ ಅದೇ ಸಾಗರದಲ್ಲೇ ತಾಲೂಕ್ ಕಚೇರಿಗೂ ಕೂಡ ಇನ್ನೊಂದು ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನ ರೂಪಿಸ್ಬೇಕು ಅಂತ ರೂಪಿಸ್ತಾ ಇದೀವಿ. ಕಾರಣ ಇಷ್ಟೇನೆ, ಇದು ಸುಮ್ಮನೆ ಒಂದು ಮನವಿ ಕೊಟ್ಟು ಮುಗಿಸಿದ್ರೆ ಆಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಗುಂಡಿ ತೆಗಿತಾನೆ ಇರ್ತಾರೆ, ಅಲ್ಲಿ ದಿನ ಬೇಡದೇದು ಮಾಡ್ತಾನೆ ಇರ್ತಾರೆ, ವಾಟ್ಸಪ್ ಅಲ್ಲಿ ಬಿಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಪ್ರತಿಯಾಗಿ ನಾವು ಏನು ಈ ಧರ್ಮವನ್ನು ಉಳಿಸ್ಬೇಕು, ಕ್ಷೇತ್ರವನ್ನ ಉಳಿಸ್ಬೇಕು, ಈ ದುಷ್ಟರ ವಿರುದ್ಧ ಹೋರಾಡ್ಬೇಕು ಅಂತೇಳಿ ಹೋರಾಡ್ತಾನೆ ಇದೀವಿ. ನೀವೆಲ್ಲರೂ ಕೂಡ ಬರೇ ಒಂದು ವಾಟ್ಸಪ್ ಕರೆಗೆ, ನಾನು ಕೆಲವರಿಗೆ ಕಾಲ್ ಮಾಡಿದೀನಿ, ಕೆಲವರಿಗೆ ಕಾಲ್ ಮಾಡಕ್ ಆಗ್ಲಿಲ್ಲ. ಆದ್ರೂ ಕೂಡ ನೀವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಈ ಒಂದು ಹೋರಾಟಕ್ಕೆ, ನಾವು ಅನ್ಕೊಂಡಿದ್ವಿ ಮಳೆ ಬಹಳ ಇರುತ್ತೆ ಅಂತೇಳಿ, ಆದ್ರೆ ಹೋರಾಟಕ್ಕೆ ಬರೋಂಥ ಸಂದರ್ಭದಲ್ಲಿ ಮಳೆ ಇರ್ಲಿಲ್ಲ, ಬಂದ ಮೇಲೆ ಮಳೆ ಬಂದಿದೆ. ಅದೇನೇ ಬರ್ಲಿ, ಪ್ರಕೃತಿ ಎಲ್ಲವನ್ನೂ ಸರಿ ಮಾಡಿಸುತ್ತೆ. ಈ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಈ ಚಿತ್ತೆ ಮಳೆ ಹುಯ್ದ್ರೆ ಹುಳುಕ್ ಹಿಡಿಯುತ್ತೆ, ವಿಶಾಖ ಮಳೆ ಹೊಡೆದ್ರೆ ಹುಳುಕ್ ಹೋಗುತ್ತೆ. ಆದ್ರಿಂದ ನೀವೆಲ್ಲರೂ ಒಳ್ಳೆ ಕಾರ್ಯಕ್ಕೆ ಬಂದಿದ್ದೀರಿ. ಒಂದು ಗಣಹೋಮ ಮಾಡಿದಷ್ಟು ಒಂದು ಇಲ್ಲಿ ಪುಣ್ಯ ಇಲ್ಲಿ ಲಭಿಸುತ್ತೆ, ಅಥವಾ ಒಂದು ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಾಡಿದಷ್ಟು ಪುಣ್ಯ ಈ ಒಂದು ಹೋರಾಟದಿಂದ ಲಭಿಸುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ ಆಗಮಿಸಿದ್ರಿ.